बता रहे थे म्याला बंद किया हुआ थे मुफिना के मेघला दमोते मुफिना के मेघला दमोते जय आनंद बारव ஜோதி தழை தழசுவ சூரியன சாம்பா சுவயம் அனிய நல்ல ஜோதி தழை தழசுவ சூரிய நவா नहीं बा खाली खाली छे हां चालू करो हां हां ಬೇಕಾಗ್ಯದಪ್ಪ ಈಗ ಏನು ತಂಗಿ ಒಂಬತ್ತು ಗಂಟೆಗೆ ಚಾಲೂ ಮಾಡಿದೆವು ಟೈಮ್ ಎಟ್ ಆಗೈತಿ ಈಗ ಟೈಮ್ ಆದಿಲ್ಲ ಒಳ್ಳೆ ಐದು ಆಗ್ಲಾಕ ಬಂದೈತಿ ಹೌದು ಹೌದಿಲ್ಲ ಅದಕ್ಕಿನ ನಮ್ದು ಮುಂಜಾನೆ ನಡ್ಕೊಂಡು ಊಟ ಇಲ್ಲ ಏನಿಲ್ಲ ನಾಷ್ಟಾ ಮಾಡ್ಕೊಂಡು ಸ್ಟೇಜ್ ಮ್ಯಾಗ ಹತ್ತಿ ಐದು ಗಂಟೆ ಅಂದ್ರೆ ಮಂಗಳಾರತಿ ಮಾಡೋದೈತಿ ಹೌದ್ ಹೌದು ಅದಕ್ಕೆ ಸಣ್ಣದಂದ ಕ್ಯಾಲಿ ಅಂದು ಮಂಗಳಾರತಿ ಹೇಳಿರಿ ಅಡಿಲಿ ನೀತಿಯಲ್ಲಿ ನೆಲ್ಲುರ ನಿಂಬ್ಯಾಕ ಮತ್ತೆ ಕಂಡ ಹಳಕ್ಕ ನೀತಿಯಲ್ಲಿ ನೋರಣೆ ಬ್ಯಾಂಡಿಯಲ್ಲಿ ನೀತಿಯಲ್ಲಿ ಲೋರಣೆ ಬ್ಯಾಕ್ಕ ಕಂಡ ಹಳಕ್ಕ ನೀತಿಯಲ್ಲಿ ನಲ್ಲೂ ರಾಣಿ ಬ್ಯಾಟು ಕಂಡ ನಿಧಿಯಲ್ಲಿ ನಲ್ಲೂ ರಾಣಿ ಬಾಟ ಪುಳ್ಳಿಯಲ್ಲಿ ನಲ್ಲೂ ರಾಣಿ ಬಾಟ ಹೇಯತಿಯಾಗಿ ಬಂದದಿ ನಮ್ಮನೆ ತನಗ ಹೌದು ಆ ಗತಿಗೆಡಿ ಶಿವನಿನ ಗ್ಯಾರಿ ರೇಖಾ

ಎಲ್ಲೂರ ನಿಂಬ್ಯಾಕ ಮುಕ್ಕಿ ಕಂಡ ಅಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಗ್ ನೀತಿಯಲ್ಲಿ ನಲ್ಲೂರಳೆ ನಿಂಬ್ಯಾಕ ಮುಕ್ಕಿ ಕಂಡ ನೀತಿಯಲ್ಲಿ ನಾಲ್ವರಲೆ ಬಾದ ಹೇ ಕೊಳ್ಳೋರ ಕೊಡಗೋಸ ಮಾಡ್ಯಳ ಶಿವ ಶಿವಮನದೋ ಗೊಳ್ಳೂರ ಕೊಡಗು ಸಮಯಾಳ ಧನ್ಯ ಶಿವ ಶಿವಮನದ ನಕ್ಕ ಬಾಂದ ಕಿ ಕೈಯಾಗ ಸಿಕ್ಕ ಊಡಿ ಹೋಗ್ಯಾರೋ ಕೈಲಿನೂರಳೆ ಮಾತಾಡ್ಕೊಂಡಳಿ ಮಾತಾ

ಎತ್ತ ಎತ್ತಯದಿಯಾಗ ಡಂಬರ ಚೆನ್ನವ್ ಚನ್ನ ಡೊಳ್ಳಿನ ಕಣಸಿದರೊಂದು ಎತ್ತ ಎದಿಯಾಗ ಮನಸಿನ ಕ್ಯಾಪ ಆದ್ಯ ನಮನಿವಲ್ಲೋರನೆಲ್ಲೋರನೆ ಮಾತಾ ನಿಂಬೆ ಅಕ್ಕ ಮತ್ತು ಕಂಡಾಳಕ್ಕ ನಿತಿಯಲ್ಲಿ ನಲ್ಲೋರ ನಿಂಬ್ಯಾಕಂಡ ಮಿತಿಯಲ್ಲಿ ನಲ್ಲೋರನೆಂಬಳಗ ದೇವಿಗೆ ಭಿಕ್ಷಾ ಬೇಡೋದಕ್ಕ

ಿಯಲ್ಲಿ ನೆಲ್ಲೂರ ರಾಣಿ ಮುಖ್ಯ ಕಂಡ ಹಳಕ್ಕ ನೀಟಿಯಲ್ಲಿ ನೆಲ್ಲೂ ರಾಣಿ ಬ್ಯಾಕ ಮುಖ್ಯ ಕಂಡ ನಿಧಿಯಲ್ಲಿ ನಲ್ಲೂ ರಾಣಿ ಬದ ಮುಖ್ಯ ಕಂಡ ನಿಧಿಯಲ್ಲಿ ನಲ್ಲೂ ರಾಣಿ ಬದ ನೀ ಬಾರೋ ನನ್ನ ಯಾಕ

ಮುತ್ತು ಗಣಪತಿ ಭೀಮನ ಗಣಪತಿ ಭೀಮನವರು ಏನು ಚಿಕ್ಕ ಕಲೆಯನ್ನು ಕಂಡು ಇಪ್ಪತ್ತೊಂದು ರೂಪಾಯಿ ಕೂಡ ಕಾಣಿಕೆ ಕೊಟ್ಟಿದ್ದಾರೆ ಧನ್ಯವಾದಗಳು ಪಾರ್ವತಿ ಬೆಳಗುವೆ ಜಯ ನಮ ಬೆಳಗು ಜಾಯಿ ಜಗ ನಮಾತೆ ಜಯ ನಮ ಪಾರ್ವತಿ வாரயே மந்திய அவாரயி மந்தக்கியவற்றீனா கே மெகிளாத மூர்த்தி மூப்பீணா கே மெகிலாத மூத்தி ஜய நாம பார்வ ಸೂರ್ಯ ಸೂರ್ಯನ ಸಾಂಬ ಸ್ವಯಂ ಮನೆಯನ್ನ ಅಲ್ಲಿ ಜ್ಯೋತಿ ಥಳಥಳಿಸುವ ಸೂರ್ಯ ಸೂರ್ಯನ ಮಗನ ಹಡದ ಮಂಗಾಲ ಮೂರ್ತಿ ಮಗನ ಹಡದೆ ಮಂಗಳ ಮೂರ್ತಿ ಕೇಳ ಪಾರ್ವತಿ

ಜೈ ಮಂಗಲಂ ಜೈ ನಮ ಪಾರ್ವತೀಶ್ವರ ಹರೇ ನಮಸ್ಕಾರ ನಮಸ್ಕಾರ ಎಲ್ಲರಿಗಿದೆ